ಅಫ್ಜಲ್ಪುರ್ ತಾಲೂಕಿನ ದೇವಲ ಘಾಣಗಾಪುರ ಗ್ರಾಮದ ಸಮೀಪ ದುರ್ಘಟನೆ ಒಂದು ಸಂಭವಿಸಿದ್ದು, ಆಟೋ ರಿಕ್ಷಾ ನಿಯಂತ್ರಣ ತಪ್ಪಿ ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಮಹಿಳೆಯೊಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ ದುರ್ಘಟನೆ ನಡೆದಿದೆ. ಸಂಗಮಕ್ಕೆ ತೆರಳುತ್ತಿದ್ದ ಭಕ್ತಾದಿಗಳು ಪ್ರಯಾಣಿಸುತ್ತಿದ್ದ ಆಟೋವೊಂದು ತೆಲ್ಲೂರು ಕ್ರಾಸ್ ಹತ್ತಿರ ನಿಯಂತ್ರಣ ತಪ್ಪಿ ಮರಕ್ಕೆ ಡಿಕ್ಕಿ ಹೊಡೆದಿದ್ದು, ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಐವತ್ತೈದು ವರ್ಷದ ಶಾಂತಾಬಾಯಿ ಗಸ್ತಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಆಟೋದಲ್ಲಿ ಒಟ್ಟು ಆರು ಜನ ಮಂದಿ ಭಕ್ತಾದಿಗಳು ಇದ್ದು, ಉಳಿದ ಐದು ಮಂದಿಗೆ ಗಂಭೀರ ಗಾಯಾಳುಗಳಾಗಿರುವುದರಿಂದ ಅವರನ್ನ ತಕ್ಷಣವೇ ಕಲಬುರಗಿ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ಇನ್ನು ಘಟನಾ ಸ್ಥಳಕ್ಕೆ ದೇವಲಗಾಣಗಾಪುರ ಪೊಲೀಸ್ ಠಾಣೆಯ ಪಿಎಸ್ಐ ಸಂಗೀತಾ ಸಿಂಧೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಸಂಬಂಧ ದೇವಲಗಾಣಗಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ.
ದತ್ತಾತ್ರೇಯ ಹತ್ರ ಒಂದು ಡೆತ್ ಆಗಿತ್ತು. ಒಂದು ಆಕ್ಸಿಡೆಂಟ್ ಆಗ್ಯಾವ ಒಂದು.